ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಏರ್‌ಫೋರ್ಸ್ ಅಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಇಂಡಿಯನ್ ಏರ್‌ಫೋರ್ಸ್ ಅಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳು ಅಗ್ನಿವೀರ ವಾಯು ಹುದ್ದೆಗಳಾಗಿವೆ. ಇವು ನಾನ್ ಕಂಬಾಟ್ಮೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಎಸ್ ಎಲ್ ಸಿ ಪಾಸ್ ಆಗೋಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಥವಾ ಎಸ್ ಎಲ್ ಸಿ ಈಕ್ವಲೆಂಟ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿ ಇವೆ ಮತ್ತೆ ಯಾರು ಅಪ್ಲೈ ಮಾಡಬೇಕು, ಎಜುಕೇಶನ್ ಇರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ನೋಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೆ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ, ಇವಾಗ ಇನ್ಫಾರ್ಮೇಶನ್ ನೋಡೋಣ. ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಇಂಡಿಯನ್ ಏರ್‌ಫೋರ್ಸ್ ಆಗಿದೆ. ಇಂಡಿಯನ್ ಏರ್‌ಫೋರ್ಸ್ ಇಂಡಿಯನ್ ಏರ್‌ಫೋರ್ಸ್ ಒಂದು ಉದ್ಯೋಗ ಆಗಿದೆ. I F ನೇಮಕಾತಿ ಆಗಿದೆ. ಇಲ್ಲಿ ನಂಬರ್ ಆಫ್ ಪೋಸ್ಟ್ ಅಂತ ಇಷ್ಟೇ ಪೋಸ್ಟ್ ಅಂತ ಅವ್ರು ಮೆನ್ಷನ್ ಮಾಡಿಲ್ಲ. ಲೊಕೇಶನ್ ಬಂದ್ಬಿಟ್ಟು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಹುದ್ದೆಗಳ ಹೆಸರು ಅಗ್ನಿವೀರ ವಾಯು ನಾನ್ ಕಂಬಾಟ್ಮೆಂಟ್ ಹುದ್ದೆ ಆಗಿವೆ. ಈ ಹುದ್ದೆಗೆ ಸ್ಯಾಲರಿ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ಪರ್ ಮಂತ್ ಇರತಕ್ಕಂಥ ಉದ್ಯೋಗವಾಗಿದೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಮಾಡಿಬಿಟ್ಟು ಹತ್ತನೇ ತರಗತಿ ಪಾಸ್ ಆಗಿರಬೇಕು ಅಥವಾ ಅದರ ಈಕ್ವಲೆಂಟ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸುವಂತ ಕೊಟ್ಟಿದ್ದಾರೆ. ಇನ್ನು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ವಯೋಮಿತಿ ಇಪ್ಪತ್ತೊಂದು ವರ್ಷದಿಂದ ಸಾರಿ ಹದಿನೆಂಟರಿಂದ ಇಪ್ಪತ್ತೊಂದು ಸಾರಿ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ಅರ್ಜಿ ಸಲ್ಲಿಸುವಂತ ಕೊಟ್ಟಿದ್ದಾರೆ. ಅಂದ್ರೆ ಕ್ಯಾಂಡಿಡೇಟ್ ಬರ್ನ್ ಬಿಟ್ವೀನ್ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತು ಸಾರಿ ಎರಡ್ ಸಾವಿರದ ಐದರಿಂದ ಒಂದು ಜುಲೈ ಎರಡ್ ಸಾವಿರದ ಎಂಟರ ಒಳಗೆ ಹುಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ವಯೋಮಿತಿ ಕೂಡ ಇರುತ್ತದೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಬಿಟ್ಟು ರಿಟನ್ ಟೆಸ್ಟ್ ಇರ್ತವೆ, ಫಿಸಿಕಲ್ ಟೆಸ್ಟ್, ಆಮೇಲೆ ಸ್ಟ್ರೀಮ್ ಸ್ಟ್ರೀಮ್ ಸೂಟಬಿಲಿಟಿ ಟೆಸ್ಟ್ ಇರುತ್ತದೆ, ಮೆಡಿಕಲ್ ಎಕ್ಸಾಮ್ ಕೂಡ ಇರುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ ಅರ್ಜಿ ಸಲ್ಲಿಸುವ ಡೇಟು ಇದು ಆಫ್ಲೈನ್ ಮೂಲಕ ಆಗಿದೆ. ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರವರೆಗೆ ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸಬೇಕಾಗಿರುತ್ತದೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ ಆಗಿದೆ. ಇವಾಗ ಆಫೀಸ್ ಕಡೆ ಬಂದಂತಹ ಪಿ ಡಿ ಎಫ್ ಮತ್ತು ಮಾಹಿತಿ ಏನು ಮಾಹಿತಿ ಅಂತ ಇವಾಗ ಮಾಹಿತಿ ನೋಡೋಣ. ಫ್ರೆಂಡ್ಸ್, IndianAirForce official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಮೇನ್ ವೆಬ್ಸೈಟ್ ಆಗಿದೆ. ಇಂಡಿಯನ್ ಏರ್‌ಫೋರ್ಸ್ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಇಲ್ಲಿ ಹುದ್ದೆಗಳು ಯಾವ್ಯಾವ ಖಾಲಿವೆ ಅಂದ್ರೆ ಇಲ್ಲಿ ಅವ್ರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಮೂವತ್ತು ಪೇಜ್ ಪಿ ಡಿ ಎಫ್ ಇದೆ, ಅದನ್ನು ನೋಡ್ಕೋಬಹುದು. ಇಂಡಿಯನ್ ಏರ್‌ಫೋರ್ಸ್ ಅಂತ ಕೊಟ್ಟಿದ್ದಾರೆ. Agniveer non combatant under Agnipath scheme ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಇಂಗ್ಲಿಷ್ ಮತ್ತು ಹಿಂದಿ ಎರಡೂ ಕೂಡ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಒಂದ್ಸರಿ ಚೆಕ್ ಮಾಡ್ಕೋಬಹುದು. ಅಗ್ನಿವೀರ ನಾನ್ ಕಂಬಾಟ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲಿಜಿಬಿಲಿಟಿ, ಈ ಹುದ್ದೆಗೆ ಅಪ್ಲೈ ಮಾಡ್ಬೇಕಾದ್ರೆ ಎಲಿಜಿಬಿಲಿಟಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಏಜ್ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಜನವರಿ ಎರಡ್ ಸಾವಿರದ ಐದರಿಂದ ಒಂದು ಜುಲೈ ಎರಡ್ ಸಾವಿರದ ಎಂಟರ ಒಳಗೆ ಹುಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು ಇದಕ್ಕೆ. ಆಮೇಲೆ in case candidate clear all stage the selection procedure ಇದೆ ಅಪ್ಪರ್ ಹದಿನೆಂಟರಿಂದ ಟ್ವೆಂಟಿ ಒನ್ ಇಯರ್, ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷ ಇದ್ದವರು ಅಪ್ಲೈ ಮಾಡ್ಕೊಂಡು ಹಾಕ್ತಿದ್ದಾರೆ.
ಇಲ್ಲಿ ಸೆಕೆಂಡ್ ಮಾಡಿಟ್ಟು ಎಜುಕೇಶನ್ ಕ್ವಾಲಿಫಿಕೇಶನ್. ಈ ಹುದ್ದೆಗೆ ಅಪ್ಲೈ ಮಾಡ್ತಾರೆ ಮೆಟ್ರಿಕ್ಯುಲೇಷನ್ ಆಗಿರಬೇಕು ಅಥವಾ ಈಕ್ವಲೆಂಟ್ ಎಕ್ಸಾಮಿನೇಷನ್ ಅಂದ್ರೆ ಎಸ್ ಎಲ್ ಸಿ ಈಕ್ವಲೆಂಟ್ ಇದ್ದರೂ ಕೂಡ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅದು education board recognise central or state ಅಂತ ಕೊಟ್ಟಿದ್ದಾರೆ. ಆಮೇಲೆ ಮೆಡಿಕಲ್ ಸ್ಟ್ಯಾಂಡರ್ಡ್, ಮೆಡಿಕಲ್ ಯಾವ ರೀತಿ ಇರಬೇಕಂದ್ರೆ ಇಲ್ಲಿ ಹೈಟು ಒಂದೂರ ಐವತ್ತು ಸೆಂಟಿಮೀಟರ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಚೆಸ್ಟ್ ಐದು ಸೆಂಟಿಮೀಟರ್ ಉಬ್ಬಿರಬೇಕು. ಆಮೇಲೆ ವೇಟು ಹೈಟ್ ತಕ್ಕಂತೆ ವೇಟ್ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವಿಜುವಲ್ ಕೊಟ್ಟಿದ್ದಾರೆ, ಅದು ನೋಡ್ಕೋಬಹುದು ಕಣ್ಣಿಂದ ಎಷ್ಟೆಷ್ಟಿದೆ ಅಂತ. ಹಿಯರಿಂಗು ಡೆಂಟಲ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಹೆಲ್ತ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಜೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಅನ್ಮ್ಯಾರಿಡ್ ಮೇಲ್ ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ, ಮೇಲ್ ಫಿಮೇಲು. ಆಮೇಲೆ ಜನರಲ್ ಡಿಸ್ಕ್ವಾಲಿಫೈ ಕ್ವಾಲಿಫೈ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಜಾಬ್ ಪ್ರೊಫೈಲ್, ಇದು ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ಜಾಬ್ ಪ್ರೊಫೈಲ್ ಕೊಟ್ಟಿದ್ದಾರೆ. ಜಾಬ್ ಪ್ರೊಫೈಲ್ ಏನಿದೆ ಅಂದ್ರೆ candidate selected Agniveer non combatant will be addition the specialist units duties assign ಅಂತ ಕೊಟ್ಟಿದ್ದಾರೆ. Organisation interested be required from perform various duties ಅಂತ ಕೂಡ ಬೇರೆ ಬೇರೆ ಕೆಲಸ ಅಂತ ಕೊಟ್ಟಿದ್ದಾರೆ. Under hospitality house keeping stream ಅಂದ್ರೆ ಇದು ಇರ್ತಕ್ಕಂಥ ಹುದ್ದೆಗಳು ಹಾಸ್ಪಿಟಲ್ ಮತ್ತು ಹೌಸ್ ಕೀಪಿಂಗ್ ಹುದ್ದೆಗಳ ಇರ್ತಕ್ಕಂಥ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಸ್ಪಿಟಲ್ ಸ್ಟ್ರೀಮ್ ಅಂತ ಕೊಟ್ಟಿದ್ದಾರೆ, ಯಾವ್ದು ನೋಡ್ಕೋಬಹುದು. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ಏನಿದೆ ಅಂದ್ರೆ ಇಲ್ಲಿ ಜಾಬ್ ಕೊಟ್ಟಿದ್ದಾರೆ. Cooking, kitchen management, presentation, dishes, dish maintenance, sanitiser, ordinary online ಮತ್ತು ಕಿಚನ್ ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಹ್ಯಾಂಡ್ಲಿಂಗು, ಕ್ರಾಕ್ವೇ, ಕ್ಯಾಚುಲಿ, ರಿಫ್ರಿಜರೇಷನ್ ಎಕ್ಸೆಟ್ರಾ ಅಂತ ಕೊಟ್ಟಿದ್ದಾರೆ ಹುದ್ದೆಗಳ ಹೆಸರು. ಹೌಸ್ ಕೀಪಿಂಗ್ ಸ್ಟ್ರೀಮ್ ಅಂತ ಕೂಡ ಇದು ಕೂಡ ಅದೇ ರೀತಿಯಾಗಿ ಹೌಸ್ ಕೀಪಿಂಗ್ ಅಲ್ಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ನೀವು ಯಾವ್ದಾದ್ರು ಒಂದು ಚೂಸ್ ಮಾಡ್ಕೊಂಡು ಅಪ್ಲೈ ಮಾಡೋಕ್ಕಾಗತ್ತೆ. ಇಲ್ಲಿ ಮೇಕಿಂಗ್ ರೂಮ್ಸು, ಗ್ರಾಸು, ಹೇಗೆದು, ಕಟಿಂಗು, ಗ್ರೌಂಡು, ಲೆವೆಲಿಂಗ್ ಈ ರೀತಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಅದನ್ನ. ಇಲ್ಲಿ ಪ್ರೊಸೀಜರ್ ಟು ಅಪ್ಲೈ, ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ Agnipath Vayu C D S C dot in website ಮೂಲಕ ಅರ್ಜಿ ಸಲ್ಲಿಸಬೇಕು ಅಂತ ಕೂಡ ಅಪ್ಲೈ ಮೂಲಕ ಇದು ಲಿಂಕ್ ಆಗಿದೆ. ಅಲ್ಲಿ ಪಿ ಡಿ ಎಫ್ ತಾವು ಡೌನ್ಲೋಡ್ ಮಾಡ್ಕೊಂಡು ಕೊಟ್ಟಿದ್ದಾರೆ ನೋಡಿ. Candidate required download blank application form form ಅಂತ ಅಂಡ್ ಅದರ್ ಸರ್ಟಿಫಿಕೇಶನ್ ಹಾಸ್ಟೆಲ್ ಅಂತ ಕೊಟ್ಟಿದ್ದಾರೆ. ಸಬ್ ಟೈಪ್ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ, ಅದನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಅದರ ಅವಶ್ಯಕತೆ ಇಲ್ಲ. ನಮ್ಮ ವಿಡಿಯೋ ಕೆಳಗಡೆ ಅಥವಾ ನಮ್ಮ ವಾಟ್ಸ್ಆಪ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪಿ ಡಿ ಎಫ್ ಅನ್ನು ಎರಡು ಶೇರ್ ಮಾಡಿರ್ತೀನಿ, ಅಲ್ಲಿ ತಾವು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಅಗ್ನಿವೀರ ನಾನ್ ಕಂಪಾರ್ಟ್ಮೆಂಟ್ ಹಾಸ್ಟೆಲ್ ಕೊಟ್ಟಿದ್ದಾರೆ. ಎನಿವನ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆಲ್ ಇಂಡಿಯಾ ಬರ್ತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಬೇಕಾದ್ರೂ ಹಾಕ್ಬೋದು ಅರ್ಜಿಯನ್ನು. ಇಲ್ಲಿ ಸ್ಟೇಟ್ ಕೊಟ್ಟಿದ್ದಾರೆ, ಪ್ಲೇಸು ಮತ್ತು postal address, drop box location ಕೊಟ್ಟಿದ್ದಾರೆ. ಯಾವ ಹುದ್ದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಬೆಂಗಳೂರು ಕೊಟ್ಟಿದ್ದಾರೆ, ಇದು ಪೋಸ್ಟಲ್ ಅಡ್ರೆಸ್ ಆಗಿದೆ, ಇದು ಡ್ರಾಪ್ ಬಾಕ್ಸ್ ನಂಬರ್ ಆಗಿದೆ. ವೇಕೆನ್ಸಿ ಅಂದ್ರೆ ಇಲ್ಲಿ ಹಾಸ್ಪಿಟಾಲಿಟಿ ಹೌಸ್ ಕೀಪಿಂಗ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಳೂರು ಮತ್ತೊಂದರಲ್ಲಿ ಇಲ್ಲಿ ಹಾಸ್ಪಿಟಾಲಿಟಿ ಹೌಸ್ ಕೀಪಿಂಗ್ ಹುದ್ದೆ ಆಗಿದೆ ಕೊಟ್ಟಿದ್ದಾರೆ. ಆಮೇಲೆ ನ್ಯೂ ಡೆಲ್ಲಿ ನ್ಯೂ ಡೆಲ್ಲಿ ಕೊಟ್ಟಿದ್ದಾರೆ. ಗಾಂಧಿನಗರ, ಜಸ್ಪುರ್, ಈ ಹಲವಾರು ಸ್ಟೇಟ್ ಕೊಟ್ಟಿದ್ದಾರೆ. ಇಲ್ಲಿ ನಾವು ಬೆಂಗಳೂರು ನೋಡುವಾಗ ಪುಣೆ ಕೊಟ್ಟಿದ್ದಾರೆ. ಇಲ್ಲಿ ಪುಣೆದ ಹೌಸ್ ಕೀಪಿಂಗ್ ಮತ್ತು ಹಾಸ್ಪಿಟಾಲಿಟಿ ಹುದ್ದೆ ಆಗಿದೆ. ಅದೇ ರೀತಿ ಥಾಣಾ ಮುಂಬೈ, ಥಾಣಾ ಮುಂಬೈ ಕೊಟ್ಟಿದ್ದಾರೆ, ಜೋಧ್ಪುರ್ ಕೊಟ್ಟಿದ್ದಾರೆ, ಸೋಲೂರು, ತಂಜಾವೂರು, ಮತ್ತೆ ಇಲ್ಲಿ ಬೆಂಗಳೂರು ಕೊಟ್ಟಿದ್ದಾರೆ ಇಪ್ಪತ್ತೈದು ನಂಬರ್. ಇಲ್ಲಿ ಸ್ಟೇಷನ್ ಕಮಾಂಡರ್ ಏರ್ಫೋರ್ಸ್ ಅಂತ ಕೊಟ್ಟಿದ್ದು ಅಡ್ರೆಸ್ ಆಗಿದೆ. ಆಮೇಲೆ ಇದು ಪೋಸ್ಟಲ್ ಅಡ್ರೆಸ್ ಆಗಿದೆ. ಇಲ್ಲಿ ಹುದ್ದೆಗಳಾಗಿದೆ. ನೀವು ಅಪ್ಲೈ ಮಾಡ್ಬೇಕಾದ್ರೆ ಇದೇ ಪೋಸ್ಟಲ್ ಅಡ್ರೆಸ್ಗೆ ಅರ್ಜಿಯನ್ನು ಕಳಿಸ್ಬೇಕಾಗತ್ತೆ. ನೀವು ಯಾವ್ದು ಕಳಿಸ್ತೀರಾ ಅಲ್ಲಿ ಅದು ಕನ್ಫರ್ಮ್ ಆಗುತ್ತೆ.
ಆಮೇಲೆ ಮತ್ತೆ ಹಲವಾರು ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಪುನಃ ಕೊಟ್ಟಿದ್ದಾರೆ, ಅದರ್ಸ್ ಕೊಟ್ಟಿದ್ದಾರೆ. ಓಜಾರು, ನ್ಯೂ ಡೆಲ್ಲಿ, ಕಾನ್ಪುರ್, ನಾಗ್ಪುರ್, ಆಗ್ರಾ, ಬೇರೆಲ್ಲ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದ ಬೆಂಗಳೂರಲ್ಲಿ ಹಲವು ಕಡೆ ಬೇರೆ ಬೇರೆ ಕಡೆ ಇದೆ, ಅಲ್ಲಿ ನೋಡ್ಕೋಬಹುದು, ನೋಡ್ಕೊಂಡು ಅಪ್ಲೈ ಮಾಡಬಹುದು. ಜಮ್ಮು, ಉದಯಪುರ ಈ ರೀತಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ಟೇಟು ಮತ್ತು ಪ್ಲೇಸ್ ಹೆಸರು, ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಒಂದ್ಸರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿ ಆನ್ಲೈನ್ ಮೂಲಕ, ಸಾರಿ ಅಪ್ಲೈ ಮೂಲಕ. ಇಲ್ಲಿ ಮತ್ತೆ ಕೊಟ್ಟಿದ್ದಾರೆ ಹಲವಾರು. ಇಲ್ಲಿ ಮತ್ತೆ ನೋಡಿ, ಇಲ್ಲಿಂದ ಹದಿನೈದನೇ ಪೇಜ್ ಇಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಬೆಂಗಳೂರಲ್ಲಿ ಇದೆ. ಬೆಂಗಳೂರು ಹಾಸ್ಪಿಟಲ್ ಹುದ್ದೆ ಇದೆ, ಇದು ಬೆಂಗಳೂರು ಇದೆ, ಇದು ಬೆಂಗಳೂರು, ಎಲ್ಲ ಬೆಂಗಳೂರಾಗಿವೆ. ಇಲ್ಲಿ ಹಾಸ್ಪಿಟಲ್ ಹೌಸ್ ಕೀಪಿಂಗ್ ಇದೆ. ಇಲ್ಲಿ ಹಾಸ್ಪಿಟಲ್ ಅಷ್ಟೇ ಹುದ್ದೆ ಖಾಲಿ ಇದೆ. ಬೆಂಗಳೂರಲ್ಲಿ ಇರೋದು main ground room airforce technical college, Jalahalli, West Bengaluru ಕೊಟ್ಟಿದ್ದಾರೆ. ಇಲ್ಲಿ ಹಾಸ್ಪಿಟಲ್ ಹುದ್ದೆ ಅಷ್ಟೇ ಖಾಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಬೆಂಗಳೂರು ಮತ್ತೆ ಹಾಸ್ಪಿಟಲಿಟಿ ಹೌಸ್ ಕೀಪಿಂಗ್ ಇದೆ. ಇಲ್ಲಿ ಹೌಸ್ ಕೀಪಿಂಗ್ ಅಷ್ಟೇ ಇದೆ. ಈ ರೀತಿ ಕೊಟ್ಟಿದ್ದಾರೆ. ನೀವು ಎಲ್ಲಿಗೆ ಅಪ್ಲೈ ಮಾಡ್ತಾರೆ ಕರೆಕ್ಟ್ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ನೋಡಿ, ಬೆಳಗಾವಿಲೂ ಕೂಡ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಇರ್ತಕ್ಕಂಥ ಹುದ್ದೆ ಕೂಡ ಖಾಲಿ ಇದೆ. Air force commandant army training school Belagavi ಕೊಟ್ಟಿದ್ದಾರೆ. ಇದು ಹೌಸ್ ಕೀಪಿಂಗು ಮತ್ತು ಹಾಸ್ಪಿಟಲ್ ಹುದ್ದೆ ಆಗಿದೆ. ಇದು ಬೆಳಗಾವಿ ಪೋಸ್ಟಲ್ ಅಡ್ರೆಸ್ ಆಗಿದೆ. ಬೀದರ್ ಕೊಟ್ಟಿದ್ದಾರೆ. ಆಮೇಲೆ ಇದು ಬಲ್ಲ ಗುವಾಹಟಿಗೆ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಡಿಸ್ಟ್ರಿಕ್ಟ್ ವೈಸ್ ಕೂಡ ಕೊಟ್ಟಿದ್ದಾರೆ, ಅವರು ಸೆಂಟ್ರಲ್ ವೈಸ್ ಕೂಡ ಕೊಟ್ಟಿದ್ದಾರೆ. ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ candidate are required attached document ಅಂತ ಏನೇ ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ಮೊದಲನೇದಾಗಿ S L C marks card ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಫ್ರೆಶ್ ಇರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. Photography be taken with candidate holding black seal slate in the front front the chest chest with the name ಅಂತ ಕೂಡ ಫೋಟೋ ಮೇಲೆ ನೇಮು ಮತ್ತು ಸೇವ್ ಬರ್ಬೇಕಂತ ಕೊಟ್ಟಿದ್ದಾರೆ. ಆ ರೀತಿ ಫೋಟೋ ಅಟ್ಯಾಚ್ಮೆಂಟ್ ಹಾಕಿ ಕಳಿಸ್ಬೇಕಾಗುತ್ತೆ. ಇನ್ನು ಏಯ್ಟೀನ್ ಇಯರ್ಸ್ ಒಂದು consent certificate, parents legal graduation guardian ಕೊಟ್ಟಿದ್ದಾರೆ. ಅದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ ಏಯ್ಟೀನ್ ಇಯರ್ಸ್ ಓದಿದ್ರೆ. ಇಲ್ಲಿ ಕೆಲವು ಟರ್ಮ್ಸ್ ಕಂಡೀಷನ್ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಳಿ. ಅಗ್ನಿವೀರ ಕಂಪಾರ್ಟ್ಮೆಂಟ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ, ಟ್ರೈನಿಂಗ್ ಯಾವ ರೀತಿ ಕೊಟ್ಟಿದ್ದಾರೆ, ಲೀವ್ಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಪೇ ಅಲೌನ್ಸ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಪೇಮೆಂಟ್ ಮೂವತ್ತು ಸಾವಿರ ರೂಪಾಯಿ ಪರ್ ಮಂತ್ ಇರುತ್ತೆ. ಆಮೇಲೆ ನಲ್ವತ್ತು ಸಾವಿರವರೆಗೆ ಇರ್ತಕ್ಕಂಥ ಹುದ್ದೆ ಆಗಿದೆ. ಇಲ್ಲಿ ನೋಡ್ಕೋಬಹುದು, ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕು ವರ್ಷ ಈ ರೀತಿ ಪೇಮೆಂಟ್ ಕೊಟ್ಟು, ಸಾರಿ ಇದು ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ ಪೇಮೆಂಟ್ ಆಗಿದೆ. ಮೂವತ್ತರಿಂದ ನಲವತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ಇಲ್ಲಿ ಅಂತಕ್ಕಂಥ ಇನ್ನೊಂದು ಪರಿಚಯ ಕೊಟ್ಟಿದ್ದಾರೆ ಏನಿದೆ ಅಂತ. ಇದು ಅಗ್ನಿವೀರ ವಾಯು ಹುದ್ದೆ ಆಗಿದೆ. ಅಗ್ನಿಪಥ ಇರತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಎಕ್ಸಾಮಿನೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಯಾವ ರೀತಿ ಇರ್ತದೆ ಅದು ಕೂಡ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ S L C passing certificate ಬೇಕಂತ ಕೂಡ required verification of the candidate name, father name ಈ ರೀತಿ ಬೇಕಂತ ಕೊಟ್ಟಿದ್ದಾರೆ. S L C mark sheet, experience certificate ಅಂತ ಕೇಳಿದ್ದಾರೆ, ಇದ್ರೆ ಕೊಡ್ಬೋದು ಅಥವಾ ಇಲ್ಲ. ಆಮೇಲೆ intermediate copy P U C ಆಗಿದ್ರೆ ಇದನ್ನು ಕೂಡ ಹಚ್ಚಬಹುದು ಕೊಟ್ಟಿದ್ದಾರೆ. ರಿಟನ್ ಟೆಸ್ಟ್ ಮೊದಲನೇದಾಗಿ ಫೇಸ್ ಒನ್ ದಲ್ಲಿ ರಿಟನ್ ಟೆಸ್ಟ್ ಇರ್ತವೆ. ಅಲ್ಲಿ ಸಬ್ಜೆಕ್ಟ್ ಮತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ. ಜನರಲ್ ಇಂಗ್ಲಿಷ್ ನಲ್ಲಿ ಸಿ ಬಿ ಎಸ್ ಇರುತ್ತೆ, ಇದು ಹತ್ತು ಮಾರ್ಕ್ಸ್ ಇರುತ್ತೆ. ಜನರಲ್ ನಾಲೆಜ್ ಟೆಂತ್ ಸ್ಟ್ಯಾಂಡರ್ಡ್ ಹತ್ತು ಮಾರ್ಕ್ಸ್ ಇರುತ್ತೆ. ಟೋಟಲ್ ಇಪ್ಪತ್ತು ಮಾರ್ಕ್ಸ್ ಎಕ್ಸಾಮ್ ಕೊಟ್ಟಿದ್ದಾರೆ.
Due candidate permanently selection test Agniveer non combatant ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ಓದ್ಕೊಂಡು ಅಪ್ಲೈ ಮಾಡಿ. ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಂಡು. ಇನ್ನು ಸೆಕೆಂಡು ಫಿಸಿಕಲ್ ಟೆಸ್ಟ್ ಕೊಟ್ಟಿದ್ದಾರೆ. ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂದ್ರೆ ಅದೇ ರೀತಿ ರನ್ನಿಂಗ್ ಆಗಿರುತ್ತೆ. ಇಲ್ಲಿ ನೋಡಿ, ಹೈಟು ಒನ್ ಫಿಫ್ಟಿ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅದೇ ರೀತಿ ಫಿಸಿಕಲ್ ಟೆಸ್ಟ್ ಫಿಟ್ನೆಸ್ ಅಲ್ಲಿ one point six kilometre running ಇರುತ್ತೆ. ಆಮೇಲೆ up to five five hundred feet, ಆಮೇಲೆ ಐದುನೂರಿಂದ ಒಂಬತ್ತು ಈ ರೀತಿ ರನ್ನಿಂಗ್ ಇರುತ್ತೆ. ಆಮೇಲೆ ಲಾಂಗ್ ಜಂಪ್ ಕೂಡ ಇರ್ತದೆ ಫಿಸಿಕಲ್ ಫಿಟ್ನೆಸ್ ಅಲ್ಲಿ. ಇದನ್ನು ಓದ್ಕೊಳ್ಳಿ. ಅಲ್ಲಿ ಸೈಟಪ್ಸ್ ಇರ್ತವೆ, ಸ್ಕ್ವಾಟ್ಸ್ ಇರ್ತವೆ, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನ ಎಲ್ಲವನ್ನು ಓದ್ಕೊಂಡು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗುತ್ತೆ. ಕರೆಕ್ಟ್ ಆಗಿ ಫಾರ್ಮ್ ನೋಡ್ಕೊಳ್ಳಿ. ನಿಮ್ದು ಏನೇ ಕ್ವಾಲಿಫಿಕೇಶನ್ ಆಗಿದೆ, ಅದ್ರಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಮೆಡಿಕಲ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಮೆಡಿಕಲ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದು ಕೂಡ ಕೊಟ್ಟಿದ್ದಾರೆ. ಬ್ಲಡ್ ಹಿಮೋಗ್ಲೋಬಿನ್ ಕೊಟ್ಟಿದ್ದಾರೆ, ಯೂರಿನ್ ಟೆಸ್ಟ್, ಈ ರೀತಿ ಬ್ಲಡ್ ಶುಗರ್ ಎಲ್ಲವನ್ನು ಚೆಕ್ ಮಾಡ್ತಾರೆ, ಅದು ರೀತಿ ಇರುತ್ತೆ. ನೋಡ್ಕೊಳ್ಳಿ, ಅದನ್ನ ನೋಡ್ಕೊಂಡು ಅಪ್ಲೈ ಮಾಡಿ. ಎಷ್ಟು ಇನ್ಫಾರ್ಮೇಶನ್ ಆಗಿದೆ ನೋಡ್ಕೊಳ್ಳಿ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಈ ಫಾರ್ಮ್ ತಾವು ಪ್ರಿಂಟ್ ತಗೊಂಡು ಅಪ್ಲೈ ಪೋಸ್ಟ್ ಮೂಲಕ ಕಳಿಸಬೇಕಾಗುತ್ತೆ. ಯಾವ ಸಿಂಪಲ್ ಕಳಿಸ್ರಲ್ಲಿ ಪೋಸ್ಟ್ ಇಲ್ಲಿ ಒಂದು ಪೋಸ್ಟ್ ಅಟ್ಯಾಚ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. To be filled filled in the capital, ಎಲ್ಲವನ್ನು ಕ್ಯಾಪಿಟಲ್ ಅಲ್ಲಿ ಹಾಕಿ ಇದನ್ನೇನು ಹಾಕೋ ಅವಶ್ಯಕತೆ ಇಲ್ಲ ನೀವು ಎಲ್ಲೇ ಬಿಡಿ. ಇದು ಅಪ್ಲಿಕೇಶನ್ ಫೀಸ್ ಆಫೀಸ್ ಯೂಸ್ ಇರುತ್ತೆ. ನಿಮ್ಮ ನೇಮ್ ಹಾಕಿ, Aadhaar card number, father name, father profession, mother name ಹಾಕಿ, ಆಮೇಲೆ date of birth, nationality, marital status, bad to ಇದು ಎಸ್ ಅಂತ ಹಾಕಿ ಅದನ್ನ. ಆಮೇಲೆ email I D, phone number hockey, permanent address, ಆಮೇಲೆ ಪೊಲೀಸ್ ಸ್ಟೇಷನು, ಇಲ್ಲಿ ಟೆಂತ್ ಮಾ ಟೆಂತ್ದು, ಆಮೇಲೆ ಪಿ ಯು ಸಿ ಇದ್ರೆ ನೀವು ಎರಡನ್ನೂ ಹಾಕಿ ಸರ್ಟಿಫಿಕೇಟ್ ನಂಬರ್ ಹಾಕಬೇಕಾಗುತ್ತೆ. ಆಮೇಲೆ ಲ್ಯಾಂಗ್ವೇಜ್ ಯಾವ ಭಾಷೆ ಬರುತ್ತೆ, ರೀಡ್ ರೈಟು ಕೊಟ್ಟಿದ್ದಾರೆ, ಇದನ್ನು ಹಾಕಿ. ಇಲ್ಲಿ ಡೀಟೇಲ್ಸ್ ಆಫ್ ಪೋಸ್ಟ್ ನೀವು ಸರ್ವಿಸ್ ಮಾಡಿದ್ರೆ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ. ಪ್ರೆಸೆಂಟ್ ಆಫ್ ಇದು ಇದ್ರೆ ಹಾಕಿ, ಇದನ್ನು ಅಂತ ಹಾಕಿ. ಆಮೇಲೆ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಹಾಕಿ, ಅದನ್ನು ಹಾಕಿ. ಇಲ್ಲಿ ಸಿಗ್ನೇಚರ್ ಮಾಡಿ, ಇಲ್ಲಿ ಡೇಟು ಹಾಕಿ, ಸರ್ಟಿಫೈ ಬೈ ಅಪ್ಲಿಕೆಂಟ್ ಕೊಟ್ಟಿದ್ದಾರೆ, ಅಗ್ರಿ ಮಾಡ್ಕೊಂಡು ಇಲ್ಲೊಂದು ಸಿಗ್ನೇಚರ್ ಮಾಡಬೇಕಾಗುತ್ತೆ, ಡೇಟ್ ಹಾಕಿ. ಇದೆಲ್ಲವನ್ನು ಡೀಟೇಲ್ಸ್ ಆಫ್ ಸರ್ಟಿಫಿಕೇಟ್ ಅಟ್ಯಾಚ್ ಕೊಟ್ಟಿದ್ದಾರೆ. ಯಾವ ಹಾಕಿದ್ರೆ ಎಲ್ಲವನ್ನು ಎಸ್ ಅಂತ ಮಾಡಿ, ಅದನ್ನ ಯಾವ ಬರುತ್ತೆ ಅಲ್ಲಿ ಮಾಡಿ, ಹಾಕ್ಲಾರ್ದು ಅಂತ ಮಾಡಿ. ಆಮೇಲೆ ಇದು ಫಾರ್ಮ್ ಕೊಟ್ಟಿದ್ದಾರೆ. ಇದು ಕನ್ಸಲ್ಟ್ ಫಾರ್ಮ್ ಆಗಿದೆ. ಫಿಸಿಕಲ್ ಫಿಟ್ನೆಸ್ ಬೇಕಾಗುತ್ತೆ, ಇದು ನೀವು ತುಂಬಿ ಕಳಿಸ್ಬೇಕಾಗತ್ತೆ ಎಲ್ಲವನ್ನು. ಆಮೇಲೆ ಇದು ಅಡ್ಮಿಟ್ ಕಾರ್ಡ್ ಆಗಿದೆ. ಇದನ್ನು ನೀವು ಫೋಟೋ ಅಟ್ಯಾಚ್ ಮಾಡಿ ಕಳಿಸ್ಬೇಕಾಗುತ್ತೆ. ರಿಪೀಟ್ ಪೋಸ್ಟ್ ಮೂಲಕ ಹೊಳಿ ಇದೇ ಬರುತ್ತೆ ನಿಮಗೂ, ಇದನ್ನು ತಾವು ಕಳಿಸಬಹುದು. ಈ ರೀತಿ ಮೂರ್ನಾಲ್ಕು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ಲಿಂಕ್ ಅಲ್ಲಿ ಇದನ್ನು ಕೂಡ ಕೊಟ್ಟಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಆ ಪಿ ಡಿ ಎಫ್ ನಮ್ಮ ನಾನು ನಿನ್ನೆ ಒಂದು ಪೋಸ್ಟ್ ಮಾಡಿದ್ದೀನಿ, ಅದರ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಕೂಡ ತಾವು ನೇರವಾಗಿ ಡೌನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬಾ ಧನ್ಯವಾದಗಳು. Thanks for watching. Jai Hind, Jai Karnataka.